ಹಾಯ್, ಹಲೋ, ನಮಸ್ತೆ, welcome to Saksha Media YouTube channel. So Bigg ಬಾಸ್ನ ಕೆಲವೊಂದು ಅಪ್ಡೇಟ್ನ ಬಗ್ಗೆ ಇದೀಗ ನೋಡುವ. ಸೊ ಚೈತ್ರ ಕುಂದಾಪುರವರು ನಿನ್ನೆ ಒಂದು ಎಪಿಸೋಡ್ನಲ್ಲಿ ಹೇಳಿರ್ತಾರೆ, ಸೊ ಬಿಗ್ ಬಾಸ್ಗೆ ಬಂದು ನಾನು ಒಂದು ರಾಂಗ್ ಡಿಸಿಷನ್ ಅನ್ನು ತಗೊಂಡಿದೆ ಅಂತ. ಅಂಡ್ ಇವಾಗ ಎಲ್ಲ ಕಡೆ ವೈರಲ್ ಆಗ್ತಾ ಇರುವಂತಹ ಒಂದು ವಿಷಯ ಬಂದ್ಬಿಟ್ಟು ಇದೀಗ ಚೈತ್ರ ಕುಂದಾಪುರ್ ಅವರು ಬಿಗ್ ಬಾಸ್ನ ಮನೆಯಿಂದ ಆಚೆ ಬರ್ತಿದ್ದಾರಂತ. ಅಂಡ್ ಇದರ ಬಗ್ಗೆ ಒಂದು ಸ್ಪಷ್ಟನೆಯೊಂದನ್ನು ಕೊಡ್ತೀನಿ. ಅಂಡ್ ತ್ರಿವಿಕ್ರಮ್ ರವರು ಮತ್ತೆ ಬಿಗ್ ಬಾಸ್ನ ಮನೆಗೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಅಂಡ್ ಇದರ ಬಗ್ಗೆ ನಾನು ಸ್ಯಾಟರ್ಡೆ ಲೈವ್ನಲ್ಲಿ ಕೂಡ ಅಪ್ಡೇಟ್ ಅನ್ನು ನೀಡಿದ್ದೆ. ಆ್ಯಂಡ್ ಅದೇ ಥರ ಕೆಲವೊಂದು ಅಪ್ಡೇಟ್ಗಳು ಇವೆ. ಸೊ ಆ ಒಂದು ಅಪ್ಡೇಟ್ನ ಬಗ್ಗೆ ಇದೀಗ ಕಂಪ್ಲೀಟ್ ಆಗಿ ಒಂದು ಮಾಹಿತಿ ನಿಮಗೆ ಈ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಸ್ಕಿಪ್ ಮಾಡದಂತೆ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋನ ನೀವು ಲೈಕ್ ಮಾಡಿರಿ, ಯಾಕಂತಂದ್ರೆ ನಿಮ್ಮಿಂದ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡುವ. ಸೊ ಮೊದಲೇದಾಗಿ ತ್ರಿವಿಕ್ರಮ್. ಸೊ ತ್ರಿವಿಕ್ರಮ್ ರವರು ಎಲಿಮಿನೇಟ್ ಆಗಿದ್ದಾರಂತ ತುಂಬ ಕಡೆ ಒಂದು ನ್ಯೂಸ್ ಆಗ್ತಾ ಇತ್ತು. ಆ್ಯಂಡ್ ಇದ್ರ ಬಗ್ಗೆ ನಾನು ನಿಮಗೆ ಸ್ಯಾಟರ್ಡೆ ಒಂದು ಲೈವ್ನಲ್ಲಿ ಕೂಡ ಹೇಳಿದ್ದೆ, ಒಂದು ಪ್ರ್ಯಾಂಕ್ ಎಲಿಮಿನೇಷನ್ ಅನ್ನ ಮಾಡ್ತಾ ಇದ್ದಾರೆ ತ್ರಿವಿಕ್ರಮ್ ರವ್ರನ್ನ ಆಚೆ ಕಳಿಸ್ಬಿಟ್ಟು. ಅಂಡ್ ಅದೇ ತರ ಆಗಿತ್ತು. ಇದೀಗ ಮತ್ತೆ ಬಿಗ್ ಬಾಸ್ ಮನೆಗೆ ತ್ರಿವಿಕ್ರಮ್ ರವರು ಕೂಡ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಅಂಡ್ ಇನ್ನು ತ್ರಿವಿಕ್ರಮ್ ರವರು ಮತ್ತೆ ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನ ಕೊಟ್ಟಿದ್ದು, ಸೊ ಎಲ್ಲರೂ ಕೂಡ ಒಂದು ರೀತಿಯ ಟಾರ್ಗೆಟ್ ಒಂದನ್ನು ಕೂಡ ಮಾಡ್ತಾ ಇದ್ದಾರೆ. ಅಂಡ್ ಮೇನ್ಲಿ ಬಂದ್ಬಿಟ್ಟು ಉಗ್ರಂ ಮಂಜು. ಸೊ ಮತ್ತೆ ಅವರ ಒಂದು 3 ಜನ ಗ್ಯಾಂಗ್ ಅನ್ನ ಮಾಡಿಕೊಂಡು ಸೊ ಮತ್ತೆ ಟಾರ್ಗೆಟ್ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಭವ್ಯ ಗೌಡ. ಸೊ ಕಿಚ್ಚನ ಚಪ್ಪಾಳೆ ಸಿಕ್ಕಿದ ನಂತರ ಸೊ ಯಾವ ತರ ಬದಲಾಗಿದ್ದಾರೆ ಅಂತ ನಿನ್ನೆಯ ಒಂದು ಎಪಿಸೋಡ್ ಅನ್ನ ನೋಡಿದ್ರೆ ನಿಮ್ಗೆ ಇಲ್ಲಿ ಗೊತ್ತಾಗುತ್ತೆ. ಇನ್ನು ನಿನ್ನೆ ಚೈತ್ರ ಕುಂದಾಪುರ್ ಅವರು ಭವ್ಯ ಗೌಡರ ಹತ್ರ ಹೇಳ್ತಾರೆ, ಸೊ ನಾನು ಬಿಗ್ ಬಾಸ್ಗೆ ಬಂದು ತಪ್ಪು ಮಾಡ್ಬಿಟ್ಟೆ ಅಂತ. ಯಾಕಂತಂದ್ರೆ ಸ್ಯಾಟರ್ಡೆ ಎಪಿಸೋಡ್ ನಲ್ಲಿ ಆದಂತಹ ಕೆಲವೊಂದು ವಾದ ವಿವಾದಗಳ ಮೇಲೆ ಸೊ ಈ ಒಂದು ಮಾತನ್ನ ಅವರು ಹೇಳಿದ್ದಾರೆ. ಅಂಡ್ ಈ ಒಂದು ವಿಚಾರವಾಗಿ ಈ ಒಂದು ಸ್ಯಾಟರ್ಡೆ ಎಪಿಸೋಡ್ ನಲ್ಲಿ ಕಿಚ್ಚ ಸುದೀಪ್ ರವರು ಇಲ್ಲಿ ಕ್ಲಾಸ್ ಅನ್ನ ತೆಗೆದುಕೊಳ್ಬಹುದು. ಅಂಡ್ ಇವತ್ತು ಬೆಳಗ್ಗೆ ಬಿಟ್ಟಂತಹ ಒಂದು ಪ್ರೋಮೋದಲ್ಲಿ ನೀವು ನೋಡ್ತಾ ಇರ್ಬೋದು ರಜತ್ ವರ್ಸಸ್ ಚೈತ್ರ ಕುಂದಾಪುರ್ ಅಂತಾನೆ ಹೇಳ್ಬೋದು. ಅಂಡ್ ಮೊದಲೇದಾಗಿ ಇಲ್ಲಿ ಚೈತ್ರ ಕುಂದಾಪುರ್ ಅವರು ರಜತ್ ಅವರಿಗೆ ಇರಿಟೇಟ್ ಮಾಡ್ತಾ ಇದ್ದಾರೆ. ಅಂಡ್ ಅದಾಗಿದ್ದ ನಂತರ ರಜತ್ ರವರು ಹೇಳಿರುವಂತಹ ಕೆಲವೊಂದು ಮಾತನ್ನ ಮನ್ಸಿಗೆ ಹಾಕೊಂಡು ಎರಡು ಚೀಟಿಯಲ್ಲಿ ಏನೇನೋ ಬರೆದ್ಬಿಟ್ಟು ಇಲ್ಲಿ ದೇವ್ರ ಮುಂದೆ ಇಡ್ತಾರೆ. ಬಟ್ ಇಲ್ಲಿ ಲೆಫ್ಟ್ ಸೈಡ್ ಇಟ್ಟಿರುವಂತಹ ಒಂದು ಚೀಟಿ ಕೂಡ ಬರುತ್ತೆ. ಬಟ್ ಆ ಒಂದು ಚೀಟಿನಲ್ಲಿ ಏನು ಬರ್ದಿರ ಅಂತ ಗೊತ್ತಿಲ್ಲ. ಅಂಡ್ ಬಟ್ ಈ ಒಂದು ಸ್ಯಾಟರ್ಡೆ ಎಪಿಸೋಡ್ ನಲ್ಲಿ ಸೊ ಕಿಚ್ಚ ಸುದೀಪ್ ರವರು ಕೂಡ ಅದ್ರ ಬಗ್ಗೆ ಡಿಸ್ಕಸ್ ಒಂದನ್ನ ಮಾಡಬಹುದು. ಅಂಡ್ ಈ ವಾರದ ಒಂದು ನಾಮಿನೇಷನ್ ಬಗ್ಗೆ ಇದೀಗ ನೋಡ್ತಾ ಹೋದ್ರೆ, ಸೊ ನಾಮಿನೇಷನ್ ಒಂದು ಆಕ್ಟಿವಿಟಿ ಇನ್ನೂ ಕೂಡ ಸ್ಟಾರ್ಟ್ ಆಗಿಲ್ಲ. ಅಂಡ್ ಅಫಿಷಿಯಲ್ ಆಗಿ ಇದ್ರ ಬಗ್ಗೆ ಅಪ್ಡೇಟು ಕೂಡ ಸಿಕ್ಕಿಲ್ಲ. ಕೆಲವೊಂದು ಮಾಹಿತಿಗಳ ಪ್ರಕಾರ ಯಾರ್ಯಾರು ಈ ವಾರ ನಾಮಿನೇಟ್ ಆಗಿದ್ದಾರೆ ಎಂಬುದನ್ನು ಇಲ್ಲಿ ನೋಡ್ತಾ ಹೋದ್ರೆ ಚೈತ್ರಾ ಕುಂದಾಪುರ, ಐಶ್ವರ್ಯ ಹಾಗೂ ಧನರಾಜ್ ರವರು ನಾಮಿನೇಟ್ ಆಗಿದ್ದಾರೆ ಅಂತ ಒಂದು ನ್ಯೂಸ್ ಇದೆ. ಆ್ಯಂಡ್ ಇವ್ರ ಜೊತೆಗೆ ಇನ್ಯಾರ್ಯಾರು ಆ್ಯಡ್ ಆಗ್ತಾರೆ ಎಂಬುದನ್ನು ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಮಾಹಿತಿ ಬಂದ ನಂತರ ಸೊ ನನ್ನ ಒಂದು ಟೆಲಿಗ್ರಾಮ್ ಚಾನಲಲ್ಲಿ ನಿಮಗೆ ಅಪ್ಡೇಟ್ ಒಂದನ್ನು ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದಾಗಿತ್ತು ಈ ಒಂದು ವಿಡಿಯೋದಲ್ಲಿ ಇದ್ದಂಥ ಒಂದು ಮಾಹಿತಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ನೀವು ಲೈಕ್ ಮಾಡಿರಿ, ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಒಂದು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.